ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ನಾವು ಜವಾರಿ ಭಾಷೆಯಲ್ಲಿ ತುಂಬ ಸೊಗಸಾಗಿ ಸ್ವಾರಸ್ಯಕರವಾಗಿ ಅನೇಕ ಸುದ್ದಿಗಳನ್ನು ಪ್ರಸಾರ ಮಾಡಿದಾಗ ಜನ ನಮಗೆ ತುಂಬ ಬೆಂಬಲ ಕೊಟ್ಟರು, ಲೈಕ್ ಕೊಟ್ಟರು, ಶೇರ್ ಮಾಡಿದರು, ಫಾಲೋ ಮಾಡಿದರು, ಸಬ್ಸ್ಕ್ರೈಬ್ ಆದರು. ಕೆಲವರು ನೆಗೆಟಿವ್ ಕಮೆಂಟ್ಗಳನ್ನು ಹಾಕಿದರು, ಅದು ನಾವು ಸ್ವಾಗತ ಕೋರುತ್ತೇವೆ. ನಾವು ಏಕವಚನ ಪ್ರಯೋಗ ಮಾಡಬಾರದೆಂದು ಹೇಳಿದರು, ಅದಕ್ಕೆ ನಾವು ವಿಷಾದ ವ್ಯಕ್ತಪಡಿಸುತ್ತೇವೆ, ಕ್ಷಮೆಯನ್ನು ಕೋರುತ್ತೇವೆ. ಯಾಕೆಂದರೆ ಕೆಲವರಿಗೆ ಏಕವಚನ ಹಿಡಿಸಲಿಲ್ಲ ಕಾಣಿಸುತ್ತೆ, ಆದರೆ ನಾವು ಪ್ರೀತಿಯಿಂದ ಏಕವಚನ ಪ್ರಯೋಗ ಮಾಡಿದ್ದೇವೆ ವಿನಃ ಅವರಿಗೆ ಅನ್ಯಥಾ ನೋವನ್ನುಂಟು ಮಾಡುವಂಥ ಯಾರಿಗೂ ನಾವು ಅಂಥ ಭಾಷೆ ಬಳಸಲಿಕ್ಕೆ ನಮಗೆ ಅದು ಹಿಡಿಸಲಿಲ್ಲ ಅನಿಸುತ್ತೆ. ಕೆಲವರು ಅದನ್ನು ನೆಗೆಟಿವ್ ಕಮೆಂಟ್ ಮಾಡಿದರು, ಒಪ್ಕೋತೀವಿ, ನಿಮ್ಮ ಸಲಹೆ ಸೂಚನೆಗಳನ್ನು ಸ್ವಾಗತಿಸುತ್ತೇವೆ. ಯಾಕೆಂದರೆ ನಮಗೆ ಹೆಚ್ಚು ಟೀಕೆ ಮಾಡಿದವ್ರ ಮೇಲೆ ಬಹಳ ಪ್ರೀತಿ. ಯಾಕೆ ಹೇಳಿ ನೋಡೋಣ. ಟೀಕೆ ಮಾಡಿದವರಿಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ನಮ್ಮ ವಾಹಿನಿ ತುಂಬ ರಾಜ್ಯಾದ್ಯಂತ ದೇಶಾದ್ಯಂತ ಬೆಳೀತಾ ಇರುವಾಗ ಟೀಕೆ ಮಾಡಿ ನಮ್ಮನ್ನು ಎಚ್ಚರಿಸುವುದು ನಿಮಗೆ ಬಿಟ್ಟ ವಿಷಯ. ಯಾಕೆಂದರೆ ಆ ಎಚ್ಚರಿಕೆಯನ್ನು ತುಂಬ ಸಂತೋಷದಿಂದ ಸ್ವಾಗತಿಸುತ್ತೇನೆ, ಅದಕ್ಕೆ ವಿಷಾದ ವ್ಯಕ್ತಪಡಿಸುತ್ತೇನೆ ಯಾರಿಗೆ ಏಕವಚನ ಪ್ರಯೋಗ ಮಾಡಿದ್ದಕ್ಕಾಗಿ, ಹಾಗೂ ಕ್ಷಮೆಯೂ ಕೋರುತ್ತೇನೆ. ವೀಕ್ಷಕರೇ ನೋಡಿ, ಈಗ ಯಾವ ಸುದ್ದಿ ತೆಗೆದುಕೊಂಡು ಬಂದಿದ್ದೀನಿ, ಮತ್ತೆ ಜವಾರಿ ಭಾಷೆಯಲ್ಲೇ ತೆಗೆದುಕೊಂಡು ಬಂದಿದ್ದೀನಿ. ಜವಾರಿ ಭಾಷೆ ತುಂಬ ಇಷ್ಟ ಆಗಿದೆ ಜನರಿಗೆ, ಅದಕ್ಕಾಗಿ ಮತ್ತೆ ಜವಾರಿ ಭಾಷೆಯೊಂದಿಗೆ ಬಂದಿದ್ದೀನಿ. ನಮಸ್ಕಾರ ರೀಪ ಎಲ್ಲರಿಗೂ. ಈಗ karnataka ರಾಜ್ಯದಾಗ BJP ಸರ್ಕಾರ ಯಾರಿಂದ ಬತ್ತು ಅನ್ನೋದೊಂದು ಸ್ವಲ್ಪ ಅರ್ಥ ಮಾಡ್ಕೋಬೇಕಲ್ಲ ಮಂತ್ರಿಗಳು. ನಾ ಮಂತ್ರಿ ಆಗ್ತಾನೆ, ನೀ ಮಂತ್ರಿ ಆಗ್ತಾನೆ, ದಿಲ್ಲಿಗೆ ಓಡಾಕತ್ತಾರೆ, ವಿಮಾನಗಳು ಹೊಂಟಾವ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಾಡಿ ತಮ್ಮ ಬೆಂಬಲಿಗರನ್ನ ಹೊರದೊಂಬಿಸಿ ರಾಜ ರೋಷವಾಗಿ ಎಷ್ಟು ಖರ್ಚು ಮಾಡಾಕತ್ತಾರ. ಆದ್ರೆ ಒಂದು ಮಾತು ಅರ್ಥ ಮಾಡ್ಕೊಳಕ್ ತಯಾರಿಲ್ಲ. ಇವತ್ತು 3 ವರ್ಷ ಯಡಿಯೂರಪ್ಪ ಯಾರಿಂದ ಮುಖ್ಯಮಂತ್ರಿ ಆದರು, ಈಗ ಬೊಮ್ಮಾಯಿ ಯಾರಿಂದ ಆದರು, ಆ 17 ಶಾಸಕರದ ಕ್ಯಾಪ್ಟನ್ ಯಾರ, ಅದರ ಮಾಲಕ ಯಾರ, ಅದರ ನೇತೃತ್ವ ವಹಿಸಿದವರು ಯಾರು? ಆ karnataka ರಾಜ್ಯದಲ್ಲಿ 17 ಶಾಸಕರನ್ನ ತೆಗೆದುಕೊಂಡು ಬಂದು ಇವತ್ತು ಸರ್ಕಾರ ರಚನೆ ಮಾಡಿದರು. ಆ ರಚನೆ ಮಾಡಿದಂಥ ನೇತಾರನನ್ನು ಮರೆತು ಅವರ ಯಾವುದೇ ಸಲಹೆ ಸೂಚನೆ ತೆಗೆದುಕೊಳ್ಳದೆ ಅವರನ್ನು ಬಿಟ್ಟು ನೀವು ನೇರವಾಗಿ ಮಂತ್ರಿ ಆಗ್ಲಿಕ್ಕೆ ಹೋಗ್ತಾ ಇದ್ದೀರಿ ವಾಮ ಮಾರ್ಗದಿಂದ. ಅದು ಫಲಶ್ರುತಿ ಆಗೋದಿಲ್ಲ. ಯಾಕಾಗೋದಿಲ್ರಿಪ್ಪ ಅಂದ್ರೆ ಹೇಳ್ರಿ, ramesh jarkiholi ಮಾಡಿದ ಕಾರ್ಯ ನೀವು ಗೊತ್ತಲ್ಲ ನಿಮಗೆ.
ಸರ್ಕಾರ ಇವತ್ತು ರಚನೆ ಆಗ್ಬೇಕಾದ್ರೆ ramesh jarkiholi ಕಾರಣೀಭೂತ. ಅವ್ರು ಎಷ್ಟು ಪರಿಶ್ರಮ ಪಟ್ಟರು, ಎಷ್ಟು 17 ಜನರನ್ನು ತೆಗೆದುಕೊಂಡು ಹೋಗಿ 104 ಇದ್ದಲ್ಲಿ 121 ಸಂಖ್ಯೆಗೆ ತಂದು ಬಲ ಬಲ ಪರೀಕ್ಷೆ ಮಾಡಿದಾಗ BJP ಆವಾಗ ಗೆದ್ದು ಹೋತು. ಆದರೆ ರಮೇಶ್ ಜಾರಕಿಹೊಳಿಗೆ ಮಾತ್ರ ಯಾರೂ ನೆನೆಸಾಕ ತಯಾರಿಲ್ಲ. ಇದು 3 ವರ್ಷ ಯಾರ್ಯಾರು ಮಂತ್ರಿ ಆದ್ರಿ, ಈಗ ಮತ್ತೆ ಮಂತ್ರಿ ಆಗಕ್ಕೆ ಹೊಂಟೇರಿ, ಅದೆಲ್ಲ ramesh jarkiholi ಆಶೀರ್ವಾದ ಅಂತ ತಿಳ್ಕೊರಿ. ramesh jarkiholi ಪ್ರಯತ್ನ ಪಡ್ತಿರ್ಕಿಲ್ಲ ಅಂದ್ರೆ ಇವತ್ತು karnataka ರಾಜ್ಯದಾಗ ಸರ್ಕಾರ ಬರ್ತಿರ್ಕಿಲ್ಲ, ಅದ ಸಮ್ಮಿಶ್ರ ಸರ್ಕಾರ ಮುಂದುವರಿತಿತ್ತು. ಅಲ್ಲೇನೋ ಅಸಮಾಧಾನ ಆತು, ನಮ್ಮ ಕೆಲವು ಒಪ್ಪಿಗೆಗಳನ್ನ ಅವರು ಒಪ್ಕೊಳ್ಳಿಲ್ಲ ಅಂಥೇಳಿ ಹೊರಗೆ ಬಂದ ಇಂಥದ್ದೊಂದು ಸರ್ಕಾರ ರಚನೆ ಮಾಡಿಕೊಟ್ರು. ಆದ್ರೆ ರಮೇಶ್ ಜಾರಕಿಹೊಳಿಯ ಪಾರ್ಟಿಯನ್ನು ಯಾರು ಸಚಿವರಾಗ್ಬೇಕಂತ ramesh jarkiholi ಕಡೆ ಹೋಗಿದ್ರೇನು ಯಾರಾದರೂ? ಅವ್ರ ಕಡೆ ಹೋಗಾಕ ತಯಾರಿಲ್ಲ. ನೀವೇನು ತಿಳ್ಕೊಂಡ್ರಿ, ನಾವು ಮಂತ್ರಿ ಆಗಿದ್ದೀವಿ ಅಂದಮೇಲೆ ನಾವು ಮತ್ತೆ ಮಂತ್ರಿ ಆಗ್ತೇವೆ ಅಂತೇಳಿ ಹೊಂಟೇರಿ. ಹಂಗಲ್ಲ, 17 ಶಾಸಕರಿಂದ ಇವತ್ತು ಸರ್ಕಾರ ಆಗೈತಿ. ಆದ್ರೆ ಇವತ್ತು ನೀವು ಅದನ್ನು ವಿಚಾರ ಮಾಡ್ಕೋಬೇಕು. ramesh jarkiholi ಇವತ್ತು karnataka ದಾಗ ಸರ್ಕಾರ ತಂದಿದ್ದಕ್ಕೆ ಹೆಮ್ಮೆ ಪಡ್ಬೇಕು ನೀವೆಲ್ಲರೂ. ಅವ್ರು ಮಾಡಂತಲೇ ನಾವು ಇವತ್ತು ಮಂತ್ರಿ ಆಗೇವಿ ಅನ್ನೋದು ತಿಳ್ಕೊಬೇಕು. ಈಗ ಬೆಳಗಾವಿ ಜಿಲ್ಲಾ ಸುದ್ದಿ ತೊಗೊಂಬರ್ತಾನೆ ನೋಡ್ರಿ. ಬೆಳಗಾವಿ ಜಿಲ್ಲಾದಾಗ ಈಗಾಗಲೇ ಮಂತ್ರಿಗಳಾಗೇರಿ. ಈಗ ಮಂತ್ರಿ ಯಾರು ಆಗ್ಬೇಕು? ಪ್ರಥಮವಾಗಿ ಅರಬಾವಿ ಕ್ಷೇತ್ರದ ಜನಪ್ರಿಯ ಶಾಸಕ ಬಾಲಚಂದ್ರ ಜಾರಕಿಹೊಳಿಗೆ ಯಾವುದೇ ಪರಿಸ್ಥಿತಿಯಾಗ ಮಂತ್ರಿ ಕೊಡ್ಬೇಕು. ಅವರ ಮಂತ್ರಿ ಸಹಿತ ಲಾಬಿ ಮಾಡಕ್ಕೆ ತಯಾರಿಲ್ಲ. ಯಾಕಂದ್ರೆ ಮನೆಗೆ ಬರ್ಬೇಕು ಮಂತ್ರಿ ಸ್ಥಾನ, ಕರೆಯೋಲೆ ಬರ್ಬೇಕ, ರಾಜಭವನಕ್ಕೆ ಪ್ರಮಾಣ ವಚನ ತೆಗೆದುಕೊಂಡು ಮಂತ್ರಿ ಆಗಾಕ ಈಗ ಬೆಳಗಾವಿ ಜಿಲ್ಲೆಯ ಪ್ರಥಮ ಪ್ರಾಶಸ್ತ್ಯ ಬಾಲಚಂದ್ರ ಜಾರಕಿಹೊಳಿ ಕೊಡ್ಬೇಕು. ಅವ್ರಿಗೆ ಜಲಸಂಪನ್ಮೂಲ ಕೊಡ್ಬೇಕು, PWD ಕೊಡ್ಬೇಕು, ಇಂಥ ಪ್ರಮುಖ ಖಾತೆ ಕೊಡಬೇಕಾಗತ್ತೆ. ಯಾಕಂದ್ರೆ ramesh jarkiholi ಅವರ ಪ್ರಕರಣ ಇತ್ಯರ್ಥ ಆಗುವವರೆಗೆ ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ಆ ಸ್ಥಾನ ತುಂಬಬೇಕಾಗತ್ತೆ. ಈಗ ಮತ್ತೊಂದು ಸುದ್ದಿ ನೋಡ್ರಿ, ಬೆಳಗಾವಿ ಗ್ರಾಮೀಣ ಭಾಗದಿಂದ ಇಲ್ಲಿವರೆಗೆ ಯಾರೂ ಮಂತ್ರಿ ಆಗಿಲ್ಲ. ಯಾರು ಮಂತ್ರಿ ಆಗಿಲ್ಲ ಅಂದ್ರೆ ಈಗ ಅಲ್ಲಿ 3 ಸಲ ಶಾಸಕರಾಗ್ಯಾರ anand mamni, ಅವ್ರಿಗೂ ಒಂದು ಸಂಪುಟದಾಗ ತಗೋಬೇಕು. ಆಮೇಲೆ ರಾಯಬಾಗದಿಂದ ನೋಡ್ರಿ, ದಲಿತ ಕೋಟಾದಾಗ 3 ಸಲ ಹ್ಯಾಟ್ರಿಕ್ ಶಾಸಕ, ಎಲ್ಲರ ಜೋಡೆ ಚಲೋ ಮನುಷ್ಯ, ಅಂಥವ್ರಿಗೆ ಸಂಪುಟದಾಗ ತಗೋಬೇಕು. ಈಗ ಉಳಿದ ಮಂತ್ರಿಗಳನ್ನ ತಗೊಳ್ಳೋದು ಬಿಡೋದು ಅದು ಹೈಕಮಾಂಡ್ಗೆ ಬಿಟ್ಟ ವಿಷಯ. ಈಗ 17 ಶಾಸಕರನ್ನು ಮೊದಲ ಮಂತ್ರಿ ಮಾಡಬೇಕು, ಅದು ramesh jarkiholi ಸೂಚನೆ ಮೇರೆಗೆ ಮಾಡ್ಬೇಕು. ramesh jarkiholi ಯಾರಿಗೆ ಹೇಳ್ತಾರ ಅವ್ರಿಗೆ ಮಂತ್ರಿ ಮಾಡ್ಬೇಕು. ಯಾಕಂದ್ರೆ ಈ ಸರ್ಕಾರ ತರಬೇಕಾದ್ರೆ ಇವರೆಲ್ಲ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ramesh jarkiholi ಕಾರಣ, ಅದೆಲ್ಲ ನಿಮಗೆ ಗೊತ್ತೈತಿ. ಅರಬಾವಿ ಕ್ಷೇತ್ರದಾಗ ಸರ್ಕಾರ ಇರಲಿ ಬಿಡಲಿ, ಮಹಾಮಾರಿ ಗಂಡಾಂತರ ಕೊರೋನಾ ಬಂದಾಗ ಬಾಲಚಂದ್ರ ಜಾರಕಿಹೊಳಿ ಏನೇನು ಕೆಲಸ ಮಾಡಿದರು ಅದೆಲ್ಲ ನಿಮಗೆ ಗೊತ್ತಿರೋ ವಿಷಯ. ಈಗ ಅಲ್ಲಿ ಪ್ರಥಮ ಸ್ಥಾನ ಕ್ಯಾಬಿನೆಟ್ ದರ್ಜೆ ಉನ್ನತ ಸ್ಥಾನ ಬಾಲಚಂದ್ರ ಜಾರಕಿಹೊಳಿ ಕೊಟ್ಟ ಮೇಲೆ ಉಳಿದವ್ರಿಗೆ ಕೊಡ್ಬೇಕು. ಯಾಕಂದ್ರೆ ಸರ್ಕಾರ ತರ್ಬೇಕಾದ್ರೆ ಈ jarkiholi ಕುಟುಂಬ ಪರಿಶ್ರಮ ಪಟ್ಟಿದ್ದು ನೋಡಿದ್ರೆ ಇವತ್ತು ಸರ್ಕಾರ ಅವರಿಂದನ ಬಂದೈತಿ. ಅವ್ರು ಇರ್ತಿರ್ಕಿಲ್ಲ ಅಂದ್ರೆ ಇವತ್ತು ಮತ್ತೆ ಸಮ್ಮಿಶ್ರ ಸರ್ಕಾರ ಕಾಂಗ್ರೆಸ್ JDS ಮುಂದುವರಿತಿತ್ತ. ಅದಕ್ಕೆ ಕಾರಣೀಭೂತ ಯಾರು? ramesh jarkiholi. ಹಂಗಾದ್ರೆ ರಮೇಶ್ ಜಾರಕಿಹೊಳಿನ ಕೇಳಕ್ಕೆ ಹೋಗ್ಯಾರ ಯಾರಾದ್ರೂ ನೀವು ಒಬ್ರರೇ ramesh jarkiholi ಅವ್ರು ಹೇಳಿದ ಮೇಲೆ ನಾವು ಕೇಳ್ತೇವ್ರಿಪ್ಪ ಅಂತೇಳಿ ಅಂದೇರಿ? ಇಲ್ಲ. ನೀವು ಯಾರ್ಯಾರೋ ಹೈಕಮಾಂಡ್ ಹಿಡ್ಕೊಳಕತ್ತೀರಿ, ಯಾರ್ಯಾರೋ ದುಂಬಾಲು ಬಿದ್ದು ಹೊಂಟೇರಿ, ಅದೆಲ್ಲ ಆಗು ಮಾತಲ್ಲ. ramesh jarkiholi ಈ ಥರ ಪ್ರಮುಖ ಪಾತ್ರ ವಹಿಸಬೇಕು, ಅಖಾಡಕ್ಕೆ ಇಳಿಬೇಕು. ಅಖಾಡ ಕೇಳಿದ್ರೆ ಮತ್ತೆ ರಾಜಕೀಯ ರಂಗ ಏರಬೇಕು. ಹಾಗಾದ್ರೆ ಈಗ ತಕ್ಷಣ ಎಲ್ಲರೂ ಅಖಾಡಕ್ಕೆ ಬರಬೇಕು. ಬಾಲಚಂದ್ರ ಜಾರಕಿಹೊಳಿ ಮತ್ತು ramesh jarkiholi ಏನು ಸೂತ್ರ ಅನುಸರಣೆ ಮಾಡ್ತಾರ ಅದರ ಪ್ರಕಾರ ಇವತ್ತು 17 ಶಾಸಕರ ಭವಿಷ್ಯ ನಿರ್ಣಯ ಆಗ್ಬೇಕು. ಈಗ ಮುಖ್ಯಮಂತ್ರಿ 3 ವರ್ಷ ಮಾಡಿದ್ರಿ, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗ್ಯಾರ. ಈಗ ಅವರು ಮುಖ್ಯಮಂತ್ರಿ ಆದ್ಮೇಲೆ ಈಗ ಇಲ್ಲಿ ಮಂತ್ರಿ ಸ್ಥಾನ ಬೆಳಗಾವಿ ಜಿಲ್ಲಾಕ್ಕೆ ಉತ್ತರ karnataka ಪ್ರಮುಖ ಪ್ರಾಶಸ್ತ್ಯ ಕೊಡ್ಬೇಕಲ್ಲ. ಈ ಪ್ರಮುಖ ಪ್ರಾಶಸ್ತ್ಯ ಕೊಟ್ರಂದ್ರೆ ಸರ್ಕಾರ ಮತ್ತೆ ಉಳಿತೈತಿ, ಇರ್ಲಿಕ್ಕಂದ್ರೆ ಭಿನ್ನಮತಿಯರು ಚಾಲೂ ಆಗ್ತೈತಿ. ಈಗ ನೋಡ್ರಿ, BJPಯಿಂದ ಆರಿಸಿ ಬಂದವ್ರು ಶಾಂತ ಉಳಿಬೇಕೀಗ. ವಲಸೆಗಾರ ಬಂದಾರ, ಅವ್ರಿಗೆ ಪ್ರಾಶಸ್ತ್ಯ ಕೊಡ್ಬೇಕು, ಅವರಿಂದ ಸರ್ಕಾರ ಆಗೈತಿ. ಮತ್ತು ಯಾರು ಕಾರ್ಯರೂಪ ಕಾರ್ಯ ಕೆಲಸ ಮಾಡಾಕತ್ತಾರ ಅವ್ರ ಕುಟುಂಬಕ್ಕೆ ಸಚಿವ ಸ್ಥಾನ ಕೊಡ್ಬೇಕು. ಈಗ ಪ್ರಥಮವಾಗಿ No. 1 channel ಮುಖಾಂತರ ಬೊಮ್ಮಾಯಿ ಅವರಿಗೆ ಮತ್ತು ಹೈಕಮಾಂಡ್ಗೆ ವಿನಂತಿ ಏನಂದ್ರೆ, ಬಾಲಚಂದ್ರ ಜಾರಕಿಹೊಳಿಯನ್ನು ತಕ್ಷಣ ರಾಜಭವನ ಕರೆಸಿ ಪ್ರಮಾಣವಚನ ಸ್ವೀಕಾರ ಮಾಡುವಂಥ ವ್ಯವಸ್ಥೆ ಮಾಡ್ಬೇಕು. ಆನಂದ ಮಾಮನಿನ ಮಾಡ್ಬೇಕು, ದುರ್ಯೋಧನ ಐಹೊಳೆಯನ್ನು ಮಾಡ್ಬೇಕು. ಈ 3 ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ ಬೆಳಗಾವಿ ಜಿಲ್ಲೆ ಕೊಡ್ಬೇಕು. ಹಿರಿಯ ಶಾಸಕ ಉಮೇಶ್ ಕತ್ತಿ ಈಗಾಗಲೇ ಮಂತ್ರಿ ಸ್ಥಾನ ಮಾಡಿದ್ದಾರೆ. ಈಗ ಅವರಿಗೆ ಮಂತ್ರಿ ಸ್ಥಾನ ಕೊಡಬೇಕೋ ಬೇಡೋ ಅದು ಹೈಕಮಾಂಡ್ ನಿರ್ಣಯ ತೆಗೆದುಕೊಳ್ಬೇಕು. ಇವರು 4 ಹಿರಿಯ ಶಾಸಕರೀಗ ಅದರ ಹಿನ್ನೆಲೆಯಲ್ಲಿ ಮತ್ತೆ ಜೈನ ಸಮುದಾಯದಿಂದ ಮಂತ್ರಿ ಸ್ಥಾನ ಸಿಕ್ಕಿಲ್ಲ ಅನ್ನೋದೊಂದು ಕೂಗಿದ ಅಭಯ ಪಾಟೀಲ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಭಯ ಪಾಟೀಲರಿಗೂ ಸಂಪುಟ ದರ್ಜೆಯಲ್ಲಿ ಸ್ಥಾನಮಾನ ನೀಡಬೇಕು. ಯಾಕಂದ್ರೆ ಬೆಳಗಾವಿ ಜಿಲ್ಲೆ 18 ಶಾಸಕ ಕ್ಷೇತ್ರದ ಒಂದು karnataka ರಾಜ್ಯದಲ್ಲೇ ಒಂದು ದೊಡ್ಡ ಜಿಲ್ಲೆ. ಇಲ್ಲಿ 4ರಿಂದ 5 ಕ್ಯಾಬಿನೆಟ್ ಕೊಟ್ರೂ ಏನೂ ತೊಂದರೆ ಆಗೋದಿಲ್ಲ. ಆದ್ರೆ ಆಗಸ್ಟ್ 15ಕ್ಕೆ ಮಾತ್ರ ಬಾಲಚಂದ್ರ ಜಾರಕಿಹೊಳಿ ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿ ಉನ್ನತ ಹುದ್ದೆ ತೆಗೆದುಕೊಂಡು ಬೆಳಗಾವಿ ಪೊಲೀಸ್ ಕ್ರೀಡಾಂಗಣದಲ್ಲಿ ರಾಷ್ಟ್ರಧ್ವಜ 15 ಆಗಸ್ಟ್ರಂದು ಹಾರ್ಸಾಕ ಬಾಲಚಂದ್ರ ಜಾರಕಿಹೊಳಿನ ಯೋಗ್ಯ ಅನ್ನೋದು ಇವತ್ತು karnataka ರಾಜ್ಯದ ಅನೇಕ ಲಕ್ಷಾಂತರ ಅಭಿಮಾನಿಗಳ ಕೂಗೆಯ ವಿಚಾರ. ಆ ಕೂಗಿಗೆ ಸರ್ಕಾರ ತಕ್ಷಣ ಸ್ಪಂದಿಸಬೇಕು. ಬೊಮ್ಮಾಯಿ ಅವರು ಶೀಘ್ರವಾಗಿ ಸಂಪುಟ ರಚನೆಯಲ್ಲಿ ಬಾಲಚಂದ್ರ ಜಾರಕಿಹೊಳಿ, anand mamni, duryodhana ಐಹೊಳೆ ಅವರನ್ನು ಪ್ರಥಮ ಸ್ಥಾನವನ್ನು ಕೊಡಬೇಕು. ಇಲ್ದಿದ್ರೆ ಸರ್ಕಾರ ಮತ್ತೆ ಡೋಲಾಯಮಾನ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ.
17 ಜನರು ಅಸಮಾಧಾನ ಆಗ್ತಾರೆ ಮತ್ತು ಸರ್ಕಾರ ಎತ್ತ ಸಾಕ್ತೈತಿ ಗೊತ್ತಿಲ್ಲ. ಅದರ ಸಲುವಾಗಿ ಬೊಮ್ಮಾಯಿ ಮತ್ತು ಯಡಿಯೂರಪ್ಪ ಬಹಳ ಚಿಂತನೆಯಿಂದ ಈ ವಿಚಾರ ಶೀಘ್ರ ತೆಗೆದುಕೊಂಡು ಬಾಲಚಂದ್ರ ಜಾರಕಿಹೊಳಿಗೆ ಆಗಸ್ಟ್ 15ರಂದು ಉಸ್ತುವಾರಿ ಮಂತ್ರಿನೂ ಮಾಡ್ಬೇಕು ಬೆಳಗಾವಿ ಜಿಲ್ಲಾಕ. ಅವ್ರು ಮಾಡಿದ ಕಾರ್ಯ ನೋಡ್ರಿ, ಅಂಥ ಶಾಸಕ ಮಂತ್ರಿ ಆಗೋದಂದ್ರೆ ಬೆಳಗಾವಿ ಜಿಲ್ಲಾಗ ಭಾಳ ತುಂಬ ಖುಷಿ. ಭಾಳ ಲಕ್ಷಾಂತರ ಅಭಿಮಾನಿಗಳದಾರ ಅವರು. ಅವ್ರು ಏನೇನು ಮಾಡಿದಾರ ಕಾರ್ಯ, ಸಮಾಜ ಚಟುವಟಿಕೆ ಅವನ್ನೆಲ್ಲ ಪರಿಗಣಿಸಿ ನೋಡಿದ್ರೆ ಒಂದು ಸಲ ಸಮಾಜ ಕಲ್ಯಾಣ ಮಂತ್ರಿಯಾಗಿ ಶಿಕ್ಷಣದ ಕ್ರಾಂತಿ ಮಾಡಿ ಎಲ್ಲೆಲ್ಲಿ ಮೊರಾರ್ಜಿ ದೇಸಾಯಿ ಸಾಲಿದ್ರಿಕಿಲ್ಲ ಅಲ್ಲೆಲ್ಲಿ ಸಾಲಿ ಮಾಡಿದಂಥ ಮಹಾನಾಯಕ ಜನನಾಯಕ ಬಾಲಚಂದ್ರ ಜಾರಕಿಹೊಳಿ. ಸೌಮ್ಯ ಸ್ವಭಾವದ anand mamni, ಸೌಮ್ಯ ಸ್ವಭಾವದ ದಲಿತ ಕೋಟಾದಿಂದ ಬಂದಂಥ, ಮೀಸಲು ಕ್ಷೇತ್ರದಿಂದ ಬಂದಂಥ duryodhana ಐಹೊಳೆ, ಇಂಥವ್ರು ಎಲ್ಲರಿಗೂ ಮಂತ್ರಿ ಸ್ಥಾನ ಕೊಟ್ರೆ ಬೆಳಗಾವಿ ಜಿಲ್ಲಾ ಅಭಿವೃದ್ಧಿ ಆಗ್ತೈತಿ. 500 ಕೋಟಿ ಖರ್ಚು ಮಾಡಿ ಸುವರ್ಣಸೌಧ ಕಟ್ಟೇರಿ, ಅದಕ್ಕೆಲ್ಲ ಒಂದು ಕಳೆ ಬರ್ತೈತಿ. ಉತ್ತರ karnataka ದ ಜ್ವಲಂತ ಸಮಸ್ಯೆಗಳಿಗೆ ಸ್ಪಂದಿಸಬೇಕನ್ನೋದು ಬೊಮ್ಮಾಯರಿಗೆ ಮತ್ತು ಯಡಿಯೂರಪ್ಪ ಮತ್ತು ದಿಲ್ಲಿ ಹೈಕಮಾಂಡ್ಗೆ ನಾವು ಒತ್ತಾಯ ಮಾಡ್ತೀವಿ. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸಿತ್ತು? ನೀವು ಎಲ್ಲರೂ ಇವತ್ತು ಅದನ್ನು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ನೀವು ಎಷ್ಟು ಶೇರ್ ಮತ್ತು ಫಾಲೋ ಮಾಡ್ತೀರಿ, ಬಾಲಚಂದ್ರ ಜಾರಕಿಹೊಳಿ ಉನ್ನತ ಸ್ಥಾನಕ್ಕೆ ಹೋಗಬೇಕು, anand mamni ಹೋಗ್ಬೇಕು, ದುರ್ಯೋಧನ ಐಹೊಳೆ ಹೋಗ್ಬೇಕು. ramesh jarkiholi ಅವರ ಬಗ್ಗೆ ನೀವು ಎಷ್ಟು ಜನ ಈ ವಿಡಿಯೋ ನೋಡಿ ಲೈಕ್ ಶೇರ್ ಮಾಡ್ತೀರಿ, ಅವರಿಗೆ ಮತ್ತಷ್ಟು ತಾಕತ್ತು ಬರಬೇಕು, ಬಲ ಪ್ರಯೋಗ ಬರಬೇಕು, ಅವರು ಮತ್ತೆ ಅಖಾಡ ಇಳಿಬೇಕು, ಯಾರ್ಯಾರನ್ನ ಮಂತ್ರಿ ಮಾಡ್ಬೇಕನ್ನೋದು ಅವ್ರು ನಮಗೆ ಹೈಕಮಾಂಡ್ ಆಗಬೇಕು karnataka ರಾಜ್ಯದಲ್ಲಿ, ಉಳಿದವ್ರು ಆಗಬಾರ್ದು. ಯಾಕಂದರೆ ಸರ್ಕಾರ ಬರಲಿಕ್ಕೆ ಅವರ ಕಾರಣೀಭೂತ. ಅದರ ಸಲುವಾಗಿ ಈ ಸುದ್ದಿ ಇವತ್ತು ಹೇಳಾಕತ್ತನ್ರಿ. ಈ ಸುದ್ದಿ ನಿಮಗೆ ಹೆಂಗೆ ಅನಿಸ್ತ್ರಿ ಅದನ್ನು ನೀವು ನಮ್ಮ ಕಮೆಂಟ್ ಬಾಕ್ಸ್ದಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ನೀವು ಫಾಲೋ ಮಾಡೋದನ್ನು ಮರಿಬೇಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೀನಿ. ನಮಸ್ಕಾರಿಪ್ಪ.